ಹತ್ತಿ ಇರ್ತದ, ಹತ್ತಿಗೆ ಬೆಂಕಿ ಹತ್ತತದ, ಇತ್ತ ಹತ್ತಿ ಗಿಡಕ್ಕೂ ಬೆಂಕಿ ಹತ್ತತದ, ಅತ್ತ ಅರಳಿಯೇ ಇರ್ತದಲ್ಲ, ಆ ಅರಳಿಗೂ ಬೆಂಕಿ ಹತ್ತತದ. ಯಾವಾಗ ಬೆಂಕಿ ತಗೊಳ್ತೋ ಅವಾಗ ಹತ್ತಿ ಬಿಡ್ಸಾಕ್ ಬಂದಂತ ಹೆಣ್ಮಕ್ಳೆಲ್ಲರೂ ಓಡಿ ಹೋಗಿ ಆ ಹೊಲದ ಮಾಲಾಕನಿಗೆ ಹೇಳ್ತಾರ, ಯಪ್ಪ, ನೀನೆಲ್ಲ ಆಸೆ ಪಟ್ಟಿದ್ದು, ಚಲೋ ಹತ್ತಿ ಬೆಳೆಸಿದಿ, ಹತ್ತಿ ಗಿಡ ಬೆಳೆಸಿದಿ, ಹತ್ತಿ ಬೆಳೆಯನ್ನ ಬೆಳೆಸಿ ಅಲ್ಲಿ ಅರಳೆಯನ್ನ ಬಿಡಿಸಿ ಇನ್ನೇನು ಕಳಿಸ್ಬೇಕಂತ ಆದ್ರೆ ಇಲ್ಲೊಂದು ದೊಡ್ಡ ಅನಾಹುತ ಆಗೈತೆ ಬಾ ಅಂತ ತಿಳ್ಕೊಂಡು ಯಾವಾಗ ಮಾಲಾಕನನ್ನ ಕರಿಯಾಕ ಕೆಲಸಗಾರ್ತಿ ಹೆಣ್ಮಗಳು ಹೋಲ್ದೋ, ಅವಾಗ ಮಾಲಾಕ ಎಚ್ಚರಿದ್ರೂ ಸಹಿತ ಈ ಇಬ್ಬರು ಯೋಗಿಗಳನ್ನ ಅಲಕ್ಷ್ಯ ಮಾಡಿ ಮಲ್ಕೊಂಡಿರ್ತಾನವ. ಮಹಾತ್ಮರು ಮನೆಯ ಬಾಗಿಲಿಗೆ ಬಂದಾಗ, ಮಹಾತ್ಮರು ನಮ್ಮ ಸಂಪರ್ಕಕ್ಕೆ ಬಂದಾಗ ಅಥವಾ ನಮ್ಮ ಹತ್ತಿರ ಬಂದ ಹಾದು ಹೋಗುವಂತ ಸಂದರ್ಭದೊಳಗ ಮಹಾತ್ಮರನ್ನ ನಾವು ಏನಾದ್ರೂ ಅಲಕ್ಷ್ಯ ಮಾಡಿದ್ರೆ ಆ ಮಹಾತ್ಮರು ನಮಗ ಬುದ್ಧಿಯನ್ನು ಕಲಿಸೇ ಕಲಿಸ್ತಾರೆ, ಯಾವುದೇ ಒಂದು ಕಾರಣದಿಂದ. ಯಾವಾಗ ಅರಳೆಗೆ ಬೆಂಕಿ ಹತ್ತಿತ್ತೋ, ಇತ್ತ ಹತ್ತಿ ಗಿಡಕ್ಕೆ ಬೆಂಕಿ ಹತ್ತಿತ್ತೋ, ಅವಾಗ ಹೋಗಿ ಒಬ್ಬ ಹೆಣ್ಮಗಳು ಹೇಳಿದ ಮೇಲೆ ಅವನು ಓಡಿ ಹೋಗಿ ಕಣ್ಣು ತಿಕ್ಕೊಂತ ಮಹಾತ್ಮರನ್ನ ಕೇಳ್ತಾನೆ, ಯಪ್ಪ, ನಂದು ತಪ್ಪಾಗ್ಯದ, ನೀವು ದೊಡ್ಡ ಪವಾಡ ಪುರುಷರು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ, ಶಿವಯೋಗಿಗಳದಿರಿ, ನನ್ನನ್ನ ಕ್ಷಮಾ ಮಾಡ್ರಿ, ನಾನು ದುಡಿದು ತಿನ್ನುವಂತ ರೈತದೀನಿ, ನನ್ನ ಎಲ್ಲ ಫಸಲನ್ನ ನಾಶ ಮಾಡಬೇಡ್ರಪ್ಪ, ನನ್ನನ್ನ ಕ್ಷಮಿಸ್ರಿ, ನಾನು ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ನನಗ ನೀವು ಶಿಕ್ಷೆಯನ್ನು ಕೊಡಾಕತ್ತೀರಿ ಅನ್ನೋದು ಗೊತ್ತಾತು, ನೀವು ಶಿವಯೋಗಿಗಳನ್ನೋದು ನನಗದಕ್ಕಾಗಿ ಹೀಗಾಗ್ಯದ, ನನ್ನನ್ನು ಕ್ಷಮಿಸ್ರಪ್ಪ ಅಂತ ಪಾದಕ್ಕೆ ಬಿದ್ದ. ನಮ್ರ ಭಾವದಿಂದ ಯಾವಾಗ ಮಡಿವಾಳ ಶಿವಯೋಗಿಗಳ ಪಾದಕ್ಕೆ ಬಿದ್ರೋ, ನಾಗಲಿಂಗಜ್ಜನ ಪಾದಕ್ಕ ವಿನಮ್ರ ಭಾವದಿಂದ ಯಾವಾಗ ಬಂದು ಭಕ್ತ ಪಾದಕ್ಕೆ ಬಿದ್ದ, ಅವಾಗಂತಾರ, ನಿನ್ನ ತಲೆ ಸುದ್ದೈತೇನಪ್ಪ, ಎಲ್ಲಿ ಹತ್ಯದ ನಿನ್ನ ಹತ್ತಿಗೆ ಬೆಂಕಿ, ಎಲ್ಲಿ ಹತ್ತಿದೆ ನಿನ್ನ ಅರಳಿಗೆ ಬೆಂಕಿ ಅಂತ ತಿಳ್ಕೊಂಡು ಪರಮ ಪೂಜ್ಯರ ಆಶೀರ್ವಾದ ಮಾಡಿ ಅಂತಾರ, ನೋಡಲ್ಲಿ ನಿನ್ನ ಅರಳಿ ಹಾಗಾದ, ನಿನ್ನ ಹತ್ತಿ ಗಿಡಗಳು ಹಂಗ ಅದಾವ, ಬೆಂಕಿ ಹತ್ತಿಲ್ಲ ನೋಡು ಅಂದಾಗ ತಾನು ಕಣ್ಣು ತಿಕ್ಕೊಂತ ಮರಳಿ ನೋಡಿದರೆ ಏನೂ ಸಹಿತ ಒಂದು ಕೊಂಕುನು ಸಹಿತ ಹತ್ತಿ ಸುಟ್ಟಿದ್ದಿಲ್ಲ, ಅರಳಿ ಸುಟ್ಟಿದ್ದಿಲ್ಲ. ಅವಾಗ ಆ ಸದ್ಭಕ್ತ ಅಂತಾನ, ಹಚ್ಚೋರು ನೀವ, ಆರ್ಸೋರು ನೀವ, ನಿಮ್ಮಂತ ಮಹಾತ್ಮರು ನಮ್ಮ ನಾಡಿಗೆ ಬಂದಿರಂದ್ರ ನಮ್ಮಂತ ವ್ಯಕ್ತಿಗಳೆಲ್ಲರೂ ಧನ್ಯರಾಗ್ತೀವಪ್ಪ ಅಂತ ತಿಳ್ಕೊಂಡು ಪಾದಕ್ಕೆ ಬಿದ್ದು ಪರಮ ಪೂಜ್ಯರನ್ನ ಕರ್ಕೊಂಡು ಹೋಗಿ ತನ್ನ ಮನೆಯೊಳಗ ಪಾದ ಪೂಜೆ ಮಾಡಿಕೊಂಡು, ಇಂಥ ಯೋಗಿಗಳು ಬರೋದು ಅಪರೂಪ ಅನ್ನುವಂಥ ಭಾವನೆಯೊಳಗ ಅವರ ಪಾದ ಪೂಜೆ ಮಾಡಿಕೊಂಡು ಪರಮ ಪೂಜ್ಯರನ್ನ ಬೀಳ್ಕೊಡುಗೆಯನ್ನು ಕೊಡ್ತಾನೆ. ಕೊಡುವಂತ ಸಂದರ್ಭದೊಳಗ ಪೂಜ್ಯರ ಆಶೀರ್ವಾದ ಮಾಡ್ತಾರ, ಇನ್ನ ನಿನ್ನ ಮನೆ ಬಹಳ ವೈಭೋಗದಿಂದ ಮೆರಿಲಪ್ಪ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಹೋಗ್ತಾರಂದ್ರೆ, ಯಾವ ಭಕ್ತ ನೋವಿನೊಳಗಿರ್ತಾನ, ಆ ಭಕ್ತನನ್ನು ಹರಸುವಂತ ಕೆಲಸವನ್ನ ಈ ಇಬ್ಬರು ಉಭಯ ಪೂಜ್ಯರು ಮಾಡ್ತಿದ್ರು ಅನ್ನೋದು ತಿಳಿತದೆ. ಹೀಗೆ ಸಂಚಾರ ಮಾಡ್ತಾ ಮಾಡ್ತಾ ಪರಮ ಪೂಜ್ಯರೊಂದಿಗೆ ನಾಗಲಿಂಗರು ಯಾವಾಗಲೂ ಇರ್ತಿದ್ರು ಅನ್ನೋದು ತಿಳಿದು ಬರ್ತದೆ. ನಂತರ ದಕ್ಷಿಣ ಭಾರತದ ಕಡೆ ಮತ್ತೆ ಪರಮ ಪೂಜ್ಯರು ಸಂಚಾರ ಮಾಡ್ತಾರೆ. ಅತ್ತ ನಿಜಾಮನಿಂದ ರಾಜ ಮನ್ನಣೆಯನ್ನು ಮತ್ತೆ ಪಡ್ಕೊಳ್ತಾರೆ. ನೇಪಾಳದ ಮಹಾರಾಜನಿಂದ ಮತ್ತೆ ಮನ್ನಣೆಯನ್ನು ಪಡ್ಕೊಳ್ತಾರೆ. ರಾಜ ಸನ್ಮಾನಗಳನ್ನ ಅವರು ಮತ್ತೆ ಸ್ವೀಕಾರ ಮಾಡ್ತಾರೆ ಅನ್ನುವಂಥ ಇತಿಹಾಸವನ್ನ ನಾವು ಕೇಳ್ಕೊಂತ ಬರ್ತೇವೆ. ಬರೀ ಮನುಷ್ಯರಿಗಷ್ಟೇ ಅವರು ಆಶೀರ್ವಾದ ಮಾಡಲಿಲ್ಲ, ದನ ಕರಗಳಿಗೂ ಸಹಿತ, ಎಮ್ಮೆಗಳಿಗೂ ಸಹಿತ ಆಶೀರ್ವಾದವನ್ನ ಮಾಡಿ ಬಡವರ ಜೀವನದಿಯಾಗಿರುವಂತ, ಬಡವರ ಜೀವಾಳು ಆಗಿರುವಂತ ಪ್ರಾಣಿಗಳಿದ್ರೂ ಸಹಿತ ಅಂತ ಪ್ರಾಣಿಗಳಿಗೆ ಆಶೀರ್ವಾದ ಗೈಯುವಂತ ಕೆಲಸವನ್ನ ಪರಮ ಪೂಜ್ಯ ಮಡಿವಾಳ ಶಿವಯೋಗಿಗಳು ಮಾಡ್ತಿದ್ರು ಅನ್ನೋದು ತಿಳಿದು ಬರ್ತದೆ. ಮುಂದೆ ಆಗುವಂತ ನೋವುಗಳನ್ನ, ಆಗುವಂತ ಘಟನೆಗಳನ್ನ ಎಲ್ಲವನ್ನ ಪರಿಹಾರ ಮಾಡುವಂತ ಶಕ್ತಿಯನ್ನು ಸಹಿತ ಮಡಿವಾಳ ಶಿವಯೋಗಿಗಳು, ಗರಗದ ಪೂಜ್ಯರಾದವರು, ಅವರೊಂದಿಗೆ ಸದಾಕಾಲ ಪಾದಯಾತ್ರೆಯಲ್ಲಿ ಸಂಚಾರಗೈತಾ ಇರುವಂತ ನವಲಗುಂದದ ನಾಗಲಿಂಗಜ್ಜರು ಸಹಿತ ಒಳ್ಳೆಯ ಪವಾಡ ಪುರುಷರು ಅನ್ನೋದು ಹೀಗೆ ತಿಳಿದು ಬರ್ತದೆ. ಅದಕ್ಕಾಗಿ ಅಂತ ಪರಮ ಪೂಜ್ಯರ ಚರಿತ್ರೆಯನ್ನು ನಮಗೆ 15 ದಿನದಾಗ ಹೇಳಕ್ ಆಗುದಿಲ್ಲ. ಆದರೂ ಸಹಿತ ಸಂಕ್ಷಿಪ್ತ ತಿಳಿದಷ್ಟು ವಿಚಾರಗಳನ್ನ ನಾನು ಹೇಳಾಕತ್ತೀನಿ. ಏನೇನು ಮೇನ್ ಅದಾವ, ಏನು ಮುಖ್ಯವಾಗಿ ಮುಖ್ಯ ಅಂಶಗಳದಾವ, ಅವುಗಳನ್ನು ಮಾತ್ರ ನಾನು ಹೇಳಾಕತ್ತೀನಿ. ಯಾರು ಅದನ್ನ ಅನ್ಯಥಾ ಭಾವಿಸಬಾರದು ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಏನು ನಾವೆಲ್ಲ ಭಕ್ತಿಯಿಂದ ದೇವರೇ ನಮಗೆ ಸರ್ವಸ್ವ ಅನ್ನುವಂಥ ಭಾವನೆಯಿಂದ ಬದುಕಿದವರು ನಾವೆಲ್ಲ. ಕಟ್ಟಿಗೆ ದೇವ್ರು ಇರ್ಲಿ, ಕಲ್ಲು ದೇವ್ರು ಇರ್ಲಿ, ಅದರ ಮೇಲೆ ಬಹಳ ಭಕ್ತಿ ಇರ್ತೈತಿ ನಮ್ಗೆ. ಆದ್ರ ಅಂತ ಕಟ್ಟಿಗೆ ದೇವರನ್ನ ಸುಟ್ಟು, ಆ ದೇವರನ್ನ ಸುಟ್ಟ ಮೇಲೆ ಆ ಬೆಂಕಿಯ ಶಾಖದೊಳಗ ತಾವು ಜಳವನ್ನ ಅಥವಾ ತಂಡಿಯನ್ನ ಹೋಗಲಾಡಿಸಿಕೊಂಡಿರುವಂತ ಪರಮ ಪೂಜ್ಯರು ಅನ್ನೋದು ಗೊತ್ತಾಗ್ತದೆ. ದ್ಯಾಮವ್ವನ ಮೂರ್ತಿಯನ್ನ ಕೈಗಳನ್ನ ಸುಟ್ಟು ಆ ಬೆಂಕಿಯೊಳಗ ಇವರು ತಮ್ಮ ದೇಹವನ್ನ ಕಾಯಿಸಿಕೊಂಡಿದ್ದಾರೆ ಅನ್ನೋದು ತಿಳಿದು ಬರ್ತದೆ ಗಂದಿಗೆವಾಡದಲ್ಲಿ. ಹೀಗೆ ಎಲ್ಲಾ ರೀತಿಯಿಂದ ಪವಾಡಗಳನ್ನು ನಾವು ಕೇಳ್ಕೊಂತ ಬರ್ತೇವೆ. ಒಟ್ಟಾರೆಯಾಗಿ ಅತ್ಯಂತ ಶ್ರೇಷ್ಠ ಪವಾಡ ಪುರುಷ ಮತ್ತೆ ಸರಳವಾಗಿ ಎಲ್ಲ ಭಕ್ತರಿಗೂ ಹತ್ತಿರ ನಿಲುಕುವಂತ ಮಹಾಯೋಗಿ ಅಂದ್ರೆ ಈ ನಾಡಿನ, ಅದು ಕಿತ್ತೂರ ನಾಡಿನ ಶ್ರೇಷ್ಠ ಶಿವಯೋಗಿ ಅಂದ್ರೆ ನಮ್ಮ ಗರಗದ ಮಡಿವಾಳ ಶಿವಯೋಗಿಗಳು ಅನ್ನೋದು ತಿಳಿದು ಬರ್ತದೆ. ಹಾಗಾಗಿ
ಶ್ರೀಮದ್ ಘನಲಿಂಗ ಚಕ್ರವರ್ತಿ ಚನ್ನಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಗಚ್ಚಿನ ಹಿರೇಮಠ, ಕಿಲ್ಲಾ ತೋರ್ಗಲ್ ಪೂಜ್ಯರಿಗೆ ಗೌರವ ಪೂರ್ವವಾಗಿರ್ತಕ್ಕಂಥ ಸನ್ಮಾನ ಪೂಜ್ಯ ಶ್ರೀಗಳಿಂದ.
ಪೂರ್ವಕವಾಗಿ ಸ್ವಾಗತವನ್ನ ಮಾಡಿಕೊಳ್ಳುತ್ತಾ ಪೂಜ್ಯ ಶ್ರೀಗಳಿಂದ ಗೌರವಪೂರ್ವಕವಾಗಿರ್ತಕ್ಕಂಥ ಸ್ಥಾನವನ್ನು ಅಲಂಕರಿಸಿರುವಂತಹ ಪರಮ ಪೂಜ್ಯ ಶ್ರೀ ನಿಶ್ಚಲ ಸ್ವರೂಪ ಸ್ವಾಮಿಗಳು ಬೆಳಗಾವಿ ಪೂಜ್ಯರನ್ನು ಕೂಡ ಈ ಒಂದು ಕಾರ್ಯಕ್ರಮ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಮಾಡಿಕೊಳ್ಳುತ್ತಾ ಶ್ರೀಗಳಿಂದ ಭಕ್ತಿಪೂರ್ವಕವಾಗಿರ್ತಕ್ಕಂಥ ಒಂದು ಗೌರವಪೂರ್ವವಾದ ಸನ್ಮಾನ. ಕಾರ್ಯಕ್ರಮ. ದೇಣಿಗೆಯನ್ನ ಸಲ್ಲಿಸಿರುವಂತಹ ಎಲ್ಲ ಮಹನೀಯರಿಗೆ ಎಲ್ಲ ಒಂದು ಪೂಜ್ಯರಿಂದ ಗೌರವಪೂರ್ವವಾಗಿರ್ತಕ್ಕಂಥ ಚಪ್ಪಾಳೆ ಮೂಲಕವಾಗಿ ಎಲ್ಲ ದಾನಿಗಳನ್ನ ಅಭಿನಂದನೆ. ಮುಂದಿನದಾಗಿ ಜ್ಯೋತಿ ಎಸ್ ತಳವಾರ್, ಈ ಒಂದು ಪುಟಾಣಿಯಿಂದ ಭರತನಾಟ್ಯ. ಈ ಪುಟಾಣಿ ವಿದುಷಿ ಶ್ರೀಮತಿ ನಾಗರತ್ನ ಎನ್ ಅಡಗಲಿ ಅವರಿಂದ ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದಾಳೆ. ಆ ಒಂದು ವಿದ್ಯಾರ್ಥಿ ವೇದಿಕೆ ಅವರಿಂದ ಸನ್ಮಾನ ಕಾರ್ಯಕ್ರಮ. ಆ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ತಂದಿರತಕ್ಕಂಥ ಕೊಡುಗೆಗಳನ್ನ ಈ ಒಂದು ವೇದಿಕೆ ಮೇಲೆ ಓಪನ್ ಮಾಡೋದರ ಮೂಲಕವಾಗಿ ಮಡಿವಾಳೇಶ್ವರ ಮಹಾಸ್ವಾಮಿಗಳ ಒಂದು ಭಾವಚಿತ್ರವನ್ನ ಕೊಡುಗೆಯಾಗಿ ಕೊಟ್ಟಿರುತ್ತಾರೆ. ಹೋಟಿ ಮನೆತನದವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೋರಾದ ಚಪ್ಪಾಳೆ ಮೂಲಕವಾಗಿ ಅವರನ್ನು ಅಭಿನಂದಿಸಬೇಕಂತ ಕೇಳ್ಕೊತಿದ್ದೀವಿ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ.
ಸುಪ್ರಭಾತ ಸಮಯದಲ್ಲಿ ಭಕ್ತಿಯಲ್ಲಿ ಲಿಂಗವ ನೆನೆದರೆ.